ಸ್ನೇಹಿತರೆ, ನೀವು ಜೀವನದಲ್ಲಿ ಯಶಸ್ವಿಯಾಗಬೇಕೆಂದಿದ್ದೀರಾ? ಆದರೆ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಬರುವುದು ಸಹಜ: ಯಶಸ್ಸನ್ನು ಹೇಗೆ ಸಂಪಾದಿಸಬೇಕು? ಮಿತ್ರರೇ, ಯಶಸ್ಸು ಎಂದರೆ ಕೇವಲ ಹಣವಲ್ಲ, ಕೇವಲ ಹುದ್ದೆಯಲ್ಲ, ಕೇವಲ ಖ್ಯಾತಿಯೂ ಅಲ್ಲ. ಯಶಸ್ಸು ಎಂದರೆ ನಿಮ್ಮ ಕನಸನ್ನು ನಿಜ ಮಾಡುವುದು, ನಿಮ್ಮ ಗುರಿಯನ್ನು ಸಾಧಿಸುವುದು ಮತ್ತು ನಿಮ್ಮ ಜೀವನವನ್ನು ಅರ್ಥಪೂರ್ಣವಾಗಿಸುವುದು. ಒಮ್ಮೆ ಒಬ್ಬ ವಿದ್ಯಾರ್ಥಿ ತನ್ನ ಗುರುಗಳನ್ನು ಕೇಳಿದ, ಗುರುಗಳೇ, ನಾನು ಹೇಗೆ ಯಶಸ್ವಿ ಆಗಬಹುದು? ಗುರುಗಳು ಅವನನ್ನು ನದಿಗೆ ಕರೆದುಕೊಂಡು ಹೋದರು. ನೀರಿನಲ್ಲಿ ಇಬ್ಬರು ನಿಂತರು. ಆಕಸ್ಮಿಕವಾಗಿ ಗುರುಗಳು ಅವನ ತಲೆಯನ್ನು ನೀರಿನಲ್ಲಿ ಮುಳುಗಿಸಿದರು. ಕೆಲವೇ ಕ್ಷಣಗಳಲ್ಲಿ ಆ ವಿದ್ಯಾರ್ಥಿ ಉಸಿರುಗಟ್ಟಿಕೊಂಡು ಹೋರಾಡಲು ಶುರು ಮಾಡಿದ. ಕೊನೆಗೆ ಅವನನ್ನು ಮೇಲೆತ್ತಿ ಕೇಳಿದರು, ಈ ಕ್ಷಣದಲ್ಲಿ ನಿನಗೆ ಯಾವುದು ಬೇಕಿತ್ತು? ವಿದ್ಯಾರ್ಥಿ ಹೇಳಿದ, ಉಸಿರು ಅಂತ. ಅದಕ್ಕೆ ಗುರುಗಳು ಹೇಳಿದರು, ಯಶಸ್ಸನ್ನು ಇದೇ ರೀತಿ ಬಯಸಬೇಕು. ಉಸಿರುಗಟ್ಟಿದವನಿಗೆ ಉಸಿರು ಎಷ್ಟು ಅವಶ್ಯಕವಾಗಿ ತೀವ್ರವಾಗಿ ಬರುತ್ತದೆಯೋ ಹಾಗೆ ನೀನು ನಿನ್ನ ಗುರಿಯನ್ನು ಬಯಸಿದರೆ ಯಶಸ್ಸು ನಿನ್ನ ಹತ್ತಿರ ತಲೆ ತಗ್ಗಿಸಿ ಬರುತ್ತದೆ. ಸ್ನೇಹಿತರೆ, ಯಶಸ್ಸು ಸಂಪಾದಿಸಲು ನಾವು ಅನುಸರಿಸಬೇಕಾದ ಐದು ಸೂತ್ರಗಳಿವೆ. ಮೊದಲನೇದಾಗಿ, ಸ್ಪಷ್ಟವಾದ ಗುರಿ ಇರಬೇಕು ಜೀವನದಲ್ಲಿ. ಗೋಲ್ ಕ್ಲಿಯರ್ ಆಗಿರಬೇಕು. ಯಶಸ್ಸಿನ ಪ್ರಥಮ ಹೆಜ್ಜೆ ಎಂದರೆ ನಿನಗೇನು ಬೇಕು ಎಂಬುದು ತಿಳಿದುಕೊಳ್ಳುವುದು. ಗುರಿ ಇಲ್ಲದವರು ಅಲೆಮಾರಿ ಹಡಗಿನಂತಿದ್ದಾರೆ. ಇನ್ನು ಎರಡನೇದು ಕಠಿಣ ಪರಿಶ್ರಮ, ಅಂದರೆ ಹಾರ್ಡ್ ವರ್ಕ್. ಶಾರ್ಟ್ ಕಟ್ ಹುಡುಕಬೇಡಿ. ಶಾರ್ಟ್ ಕಟ್ನಲ್ಲಿ ಯಶಸ್ಸು ತಾತ್ಕಾಲಿಕ, ಪರಿಶ್ರಮದಲ್ಲಿ ಯಶಸ್ಸು ಶಾಶ್ವತವಾಗಿರುತ್ತದೆ. ಇನ್ನು ಮೂರನೆಯದ್ದು ಅನುಶಾಸನ, ಅಂದರೆ ಡಿಸಿಪ್ಲಿನ್. ದಿನನಿತ್ಯ ಸಣ್ಣ ಸಣ್ಣ ಕ್ರಮಗಳು ದೊಡ್ಡ ಫಲಿತಾಂಶ ಕೊಡುತ್ತವೆ. ಬೆಳಗ್ಗೆ ಎದ್ದು ಅಭ್ಯಾಸ ಮಾಡುವುದು, ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡೋದು, ಇವೇ ಯಶಸ್ಸಿನ ಮೆಟ್ಟಲುಗಳು. ಇನ್ನು ನಾಲ್ಕನೆಯದ್ದು ವಿಫಲತೆಯಿಂದ ಕಲಿಯುವುದು, ಅಂದರೆ ಲರ್ನ್ ಫ್ರಮ್ ಫೇಲ್ಯೂರ್. ವಿಫಲತೆ ಎಂದರೆ ಅಂತ್ಯವಲ್ಲ, ಅದು ಹೊಸ ಪಾಠ. ಎಡಿಸನ್ ವಿದ್ಯುತ್ ದೀಪ ಕಂಡುಹಿಡಿಯುವ ಮೊದಲು ಸಾವಿರಾರು ಬಾರಿ ವಿಫಲರಾದರು. ಆದರೆ ಅವರು ಹೇಳಿದರು, I did not fail, I found thousand ways that didn't work. ಇನ್ನು ಐದನೆಯದ್ದು ಸ್ವಯಂ ವಿಶ್ವಾಸ, ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್. ನೀನು ನಿನ್ನ ಮೇಲೆ ನಂಬಿಕೆ ಇಡದಿದ್ದರೆ ಜಗತ್ತು ನಿನ್ನ ಮೇಲೆ ನಂಬುವುದಿಲ್ಲ. ಆತ್ಮವಿಶ್ವಾಸವೇ ಯಶಸ್ವಿನ ಚಾವಿ. ಸ್ನೇಹಿತರೆ, ಯಶಸ್ಸು ಹೊರಗಿನ ಜಗತ್ತಿನಲ್ಲಿ ಇಲ್ಲ, ಅದು ನಿಮ್ಮೊಳಗೆ ಇದೆ. ನೀವು ಅದನ್ನು ಕಂಡುಕೊಳ್ಳಬೇಕು. ಕನಸು ಕಾಣಿರಿ, ಪರಿಶ್ರಮ ಪಡೆಯಿರಿ, ಹಾದಿ ಕಷ್ಟವಾದರೂ ನಿಲ್ಲಬೇಡಿ. ನೆನಪಿಡಿ, ಯಶಸ್ಸು ಯಾರಿಗೂ ಉಚಿತವಾಗಿ ಸಿಗುವುದಿಲ್ಲ, ಆದರೆ ಪ್ರತಿಯೊಬ್ಬರಿಗೂ ಸಾಧ್ಯವಾಗುತ್ತದೆ, ಬಯಸಿದಷ್ಟು, ಶ್ರಮಿಸಿದಷ್ಟು. ಹೀಗಾಗಿ ಇಂದಿನಿಂದಲೇ ನಿಮ್ಮ ಕನಸಿನತ್ತ ಹೆಜ್ಜೆ ಇಡಿ. ಯಶಸ್ಸು ನಿಮ್ಮದೇ ಆಗುವುದು. ಒಳ್ಳೆಯದಾಗಲಿ ಎಲ್ಲರಿಗೂ.